ನೋಡಿ, ಇದು ಪಕ್ಷದಿಂದ ಇವತ್ತು ಉಚ್ಚಾಟನೆ ಆಗಿದೆ. ಆದರೆ ನಾನು ಇವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದರಲ್ಲೇನು ಚಿಹ್ನೆ ಇಲ್ಲ. ಇದರಲ್ಲಿ ಹೆಸರನ್ನ ಎದುರಲ್ಲಿ ಒಂದು ಹಾಕುವಂಥದ್ದು. ಎರಡನೇದು, ಇದು ಗೆದ್ದರೆ ಯಾವುದೇ ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ. ಈಗ ವಿಧಾನ ಪರಿಷತ್ ಗೆದ್ದು ಯಾವುದಾದ್ರು ವಿಧಾನಸಭೆ ರಚನೆ ಆಗುವಂಥದ್ದು ಅಂತಾದರೆ ಕಾರ್ಯಕರ್ತರಿಗೆ ಮುಜುಗರ ಅಥವಾ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು. ಇದು ಯಾರೋ ಒಬ್ಬ ವ್ಯಕ್ತಿ ವಿಧಾನ ಪರಿಷತ್ ಸದಸ್ಯನಾಗುವಂಥದ್ದು. ಇವತ್ತು ನಾನು ಸುದೀರ್ಘ ಅವಧಿಯಲ್ಲಿ ಮೂವತ್ತು ವರ್ಷಕ್ಕಿಂತ ಹೆಚ್ಚು ಬಿ ಜೆ ಪಿಯಲ್ಲಿ ವಿವಿಧ ಕೆಲಸ, ವಿವಿಧ ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡಿದಂಥವನು. ಮೂರು ಬಾರಿ ಶಾಸಕನಾಗಿ ಒಂದು ಬಾರಿ ಸೋಲ್ದಿದ್ದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ನನಗೆ ಸೀಟ್ ಸಿಗದಿದ್ದಾಗಲೂ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಿ ಗೆಲ್ಲಿಸಿದಂಥವನು. ಇದಕ್ಕೂ ಈ ಒಂದು ವಿಧಾನ ಪರಿಷತ್ತಿಗೂ ನಮಗೆ ಸೀಟ್ ಕೊಡ್ತದೆ ಅಂತ ತಯಾರಿ ಮಾಡಿದ ಮಾಡಿದರು, ನಮಗೆ ಸೀಟನ್ನು ತಪ್ಪಿಸಲಾಯಿತು. ಆ ದೃಷ್ಟಿಯಿಂದ ನಾನು ಇವತ್ತು ನಿಲ್ತಾ ಇರುವಂಥದ್ದು, ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಜನರ ಸೇವೆ ಮಾಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಮಾಡ್ತಾರೆ. ಖಂಡಿತವಾಗಿಯೂ ನನ್ನ ಸೇವೆ ಇವತ್ತು ಪದವೀಧರ ಕ್ಷೇತ್ರಕ್ಕೆ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ನಾನು ಖಂಡಿತವಾಗಿಯೂ ಅದನ್ನು ಗೆದ್ದು ಆ ಸೇವೆಯನ್ನು ಪ್ರಾಮಾಣಿಕವಾಗಿ ಮತ್ತು ಕ್ರಿಯಾಶೀಲವಾಗಿ ಮಾಡ್ತೇನೆ ಅಂತ ವಿಶ್ವಾಸ ಇದೆ. ಅವರನ್ನು ಭೇಟಿ ಆಗೋದಿಲ್ಲ. ಅವರು ಅವರ ಡ್ಯೂಟಿಯನ್ನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ಅವರ ಕರ್ತವ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ಇವತ್ತು ಯಾರೋ ಅವರು ಅವರ ವಿರುದ್ಧ ಇವರ ವಿರುದ್ಧ ಅಂತೇನಿಲ್ಲ. ನಾನು ಕರಾವಳಿ ಭಾಗದಿಂದ ಇವತ್ತು ಯಾವುದೇ ಪ್ರಾತಿನಿಧ್ಯ ಇಲ್ಲ, ಅದು ಯಾವುದೇ ಪಕ್ಷದಲ್ಲಿ. ಇವತ್ತು ಪದವೀಧರಕ್ಕೆ ಎಲ್ಲ ಹೆಚ್ಚಿನ ಮೂರು ಅಭ್ಯರ್ಥಿಗಳು ಇರುವಂಥದ್ದು ಶಿವಮೊಗ್ಗ ಭಾಗದಿಂದ. ಅದು ಕಾಂಗ್ರೆಸ್ನ ಕ್ಯಾಂಡಿಡೇಟು ಶಿವಮೊಗ್ಗ, ಬಿ ಜೆ ಪಿಯ ಕ್ಯಾಂಡಿಡೇಟು ಶಿವಮೊಗ್ಗ ಮತ್ತು ಪಕ್ಷೇತರ ನಿಂತಂಥ ದಿನೇಶ್ ಅವರು ಶಿವಮೊಗ್ಗ. ನಾನು ಕರಾವಳಿ ಭಾಗದ ಜನ ನನ್ನ ಕೈ ಹಿಡಿದ್ರೆ ಕರಾವಳಿ ಭಾಗಕ್ಕೆ ಒಂದು ಪ್ರಾತಿನಿಧ್ಯವನ್ನು ಮಾಡ್ತೇನೆ ಅಂತ ಹೇಳುವ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೇನೆ. ರಾಜ್ಯ ಅಧ್ಯಕ್ಷರು ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ನಾನು ಈಗಾಗಲೇ ನಮ್ಮ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಬರುವಂಥ ಐದು ಜಿಲ್ಲೆಗಳನ್ನು ಭೇಟಿ ಮಾಡಿ ಅಲ್ಲಿ ನಮ್ಮ ಚುನಾವಣೆಗೆ ಕೆಲಸ ಮಾಡುವಂಥ ಕಾರ್ಯತಂಡದ ಒಂದು ರಚನೆ ಈಗಾಗಲೇ ಆಗಿದೆ. ನಾಳೆ ನಾನು ದಾವಣಗೆರೆ ಭಾಗದ ಮೂರು ತಾಲೂಕುಗಳ ಹೊನ್ನಾಳಿಗೆ ಹೋಗ್ತಾ ಇದ್ದೇನೆ. ನಾಳೆದು ಶಿವಮೊಗ್ಗ. ಎಲ್ಲ ಕಡೆ ಇವತ್ತು ನಮ್ಮ ಎಲ್ಲ ಜಿಲ್ಲೆಗಳಲ್ಲಿಯೂ ನನ್ನ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಒಂದು ದೊಡ್ಡ ತಂಡ ಇವತ್ತು ಎಲ್ಲ ಕಡೆ ರಚನೆಯಾಗಿ ಇವತ್ತು ಮತದಾರರನ್ನು ಸಂಪರ್ಕ ಮಾಡುವಂಥ ಕೆಲಸಗಳು ಆಗ್ತಾಯಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿ ಮಾಡಿದಂಥ ಕೆಲಸದ ಒಂದು ಸಂಗತಿ, ಅದರ ಸುದ್ದಿ ಈಗಾಗಲೇ ಆ ಈ ಜಿಲ್ಲೆ ಉಡುಪಿ ಮಂಗಳೂರು ಬಿಟ್ಟು ಶಿವಮೊಗ್ಗ ಆ ಭಾಗದಲ್ಲಿಯೂ ಜನರು ಗುರುತಿಸಿದ್ದಾರೆ. ನಾನು ಸಂಪರ್ಕ ಮಾಡುವಂಥ ಸಂದರ್ಭದಲ್ಲಿ ನೀವು ಶಾಸಕರಾಗಿ ಕೆಲಸ ಮಾಡಿದಂಥದ್ದು ಗೊತ್ತಿದೆ, ಹಾಗಾಗಿ ಈ ಬಾರಿ ನಿಮ್ಮನ್ನು ಗೆಲ್ಲಿಸ್ತೇವೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಬಾರಿ ಒಬ್ಬ ಮೂರು ಬಾರಿ ಶಾಸಕನಾಗಿ ಕೆಲಸ ಮಾಡಿದಂಥ ಅನುಭವ ಇರುವಂಥ, ವಿಧಾನಮಂಡಲದಲ್ಲಿ ವಿವಿಧ ಸಮಿತಿಗಳಲ್ಲಿ, ಅದು ಅಧೀನ ಶಾಸನ ಸಮಿತಿಯ ಅಧ್ಯಕ್ಷನಾಗಿ, ಭರವಸೆ ಸಮಿತಿಯ ಅಧ್ಯಕ್ಷನಾಗಿ ಎರಡು ಬಾರಿ, ಸಂಸದೀಯ ವ್ಯವಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥ ನನ್ನನ್ನು ಬೆಂಬಲಿಸುವಂಥ ಬಗ್ಗೆ ವಿಶೇಷವಾದಂಥ ಒಲವು ಇವತ್ತು ಮತದಾರರು ತೋರುವಂಥದ್ದು ನನಗೆ ಕಾಣ್ತಾ ಇದೆ.
Namma T V, the pulse of coastal Karnataka.